ಇಲ್ಲಿ ದೇವರು ನಾವು ಏನು ಅನ್ಕೊಂತೀವೋ ಅದು ಆಗುತ್ತೆ. ನಾನು ನನ್ನ ಮಕ್ಕಳ ಬಗ್ಗೆ ವಿದ್ಯೆ ವಿದ್ಯೆ ಬಗ್ಗೆ ಒಂದು ಸ್ವಲ್ಪ ಬಂದು ಕೇಳ್ಕೊಂಡಿದ್ದೆ, ಅದೆಲ್ಲ ಆಗಿದೆ ನನಗೆ. ಇನ್ನು ನಂದು ಹರಕೆ ಇದೆ, ನಾನೇ ತೀರಿಸ್ಬೇಕು. ಆಯಮ್ಮ ನನಗೆ ಕೇಳ್ಕೊಂಡಿದ್ದು ಕೊಟ್ಬಿಟ್ಟಿದ್ದಾರೆ.
ಅನ್ನಪೂರ್ಣೇಶ್ವರಿ ನೀನು ವಾತ್ಸಲ್ಯದ ಮಂಜರಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಈ ದೇವಸ್ಥಾನವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಹತ್ತಿಹೊಟ್ಟ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನಲವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಅನ್ನಪೂರ್ಣೇಶ್ವರಿ ನೀನು ವಾತ್ಸಲ್ಯದ ಮಂಜರಿ.
ನಾವು ಬಂಗಾರಪೇಟೆಯಿಂದ ಬರ್ತಾಯಿದ್ದೀವಿ. ಏನು ನಮ್ಮ ಹೆಸರು ವೀಣಾ. ಏನು ಮೂವತ್ತೊಂದನೇ ವಾರ ನಾವು ಬರ್ತಾ ಇರೋದು. ನಮಗಮ್ಮ ಒಂದನೇ ವಾರಕ್ಕೇ ಕೆಲಸ ಆಗಿದೆ, ಫಸ್ಟ್ ವಾರಕ್ಕೇ ಆಗಿದೆ, ಕೇಳ್ಕೊಂಡು ಹೋದ್ವಿ. ಮೂವತ್ತೊಂದು ವಾರದಿಂದ ಬರ್ತಾನೇ ಇದ್ದೀವಿ ನಾವು ಶುಕ್ರವಾರಕ್ಕೊಮ್ಮೆ. ನನ್ನ ಮಗಳಿಗೆ ಕೆಲಸ ಬೇಕು ಅಂತ ಬಂದಿದ್ದೀವಿ, ಆಗಿದೆ. ನಾವು ಅದೊಂದೇ ಕೇಳ್ಕೊಂಡಿರೋದು ನಾವು. ಇವಾಗ ಮಗ ಮಗಳ ಮದುವೆ ಕೇಳ್ಕೊತಾ ಇದ್ದೀವಿ. ಏನು ಮೊದಲೇಕ ಕಾಂಟ್ಯಾಕ್ಟ್ ಬೇಸಿಕ್ ಮೇಲೆ ಮಾಡ್ತಾಯಿದ್ರು, ಇವಾಗ ಪರ್ಮನೆಂಟಾಗಿ ಕೆಲಸ ಸಿಕ್ಕಿದೆ. ಅವರು ಬಿ ಮಾಡಿದ್ದಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ. ನಮಗೆ ಒಳ್ಳೆಯದಾಗಿದೆ, ಬರ್ತಾಯಿದ್ದೀವಿ, ವಾರ ವಾರ ಬರ್ತಾಯಿದ್ದೀವಿ. ಕಷ್ಟ ಏನು ಅನಿಸಲ್ಲ. ನಾವು ಬಂಗಾರಪೇಟೆಲಿಂದ ಬರ್ತೀವಿ, ಆರಾಮಾಗಿ ಬರ್ತೀವಿ, ಆರಾಮಾಗಿ ಹೋಗ್ತೀವಿ. ಊಟ ಮಾಡಿ ಮಾತಾಡ್ಕೊಂಡು ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ನಾವು ಎಲ್ಲೂ ಹೋಗಿಲ್ಲ ಯಾವ ದೇವಸ್ಥಾನಕ್ಕೂ. ಇದಕ್ಕೆ ನಾವು ಇಷ್ಟು ದೇವಸ್ಥಾನಕ್ಕೆ ಬರ್ತಾ ಇರೋದು ಇಷ್ಟು ವಾರದಿಂದ. ನಮ್ಗೆ ಚೆನ್ನಾಗಿ ಅನ್ನಿಸ್ತಾ ಇದೆ, ಏನು ಚೆನ್ನಾಗಿ ಅನ್ನಿಸ್ತಾ ಇದೆ. ದೂರ ಆದರೂ ಬರ್ತಾ ಇರ್ತೇವೆ. ಏನು ಅಮ್ಮ ಎಷ್ಟು ದಿವಸ ಕರ್ಸುವಂತಾಳೆ ಅಷ್ಟು ದಿವಸ ಬರ್ತಾ ಇರ್ತೀವಿ. ಅಷ್ಟು ವಾರ ಇಷ್ಟು ವಾರ ಏನು ಅನ್ನಲ್ಲ, ಏನು ಬರ್ತಾ ಇದೆ.
ಅನ್ನಪೂರ್ಣೇಶ್ವರಿ ನೀನು ವಾತ್ಸಲ್ಯದ ಮಂಜರಿ.
ನಮಸ್ತೆ, ನನ್ನ ಹೆಸರು ಗಾಯತ್ರಿ ಅಂತ. ಹೊಸಕೋಟೆ ತಾಲೂಕು ಅಧ್ಯಕ್ಷ ಡಾಕ್ಟರ್ ಗಾಯತ್ರಿ. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಹೊಸಕೋಟೆ ತಾಲೂಕು ಅಧ್ಯಕ್ಷರಾಗಿದ್ದೀನಿ. ಸುಮಾರು ಒಂದು ಎರಡು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಇಲ್ಲಿ ಬಂದು ಬೆಲ್ಲದಚ್ಚು ದೀಪ ಹಚ್ಬಿಟ್ಟು ಒಂಬತ್ತು ವಾರ ಅಂದ್ಕೊಂಡ್ರೆ ಅವ್ರು ಏನು ಅನ್ಕೊತಾರೋ ಅದಾಗುತ್ತಂತೆ. ಅದಕ್ಕೆ ನಾವು ಬಂದು ಹಚ್ಚಿದ್ರೆ ಒಳ್ಳೇದಾಯಿತು. ಇನ್ನೂ ಹೆಚ್ಚಾಗ್ತದೆ. ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಬರ್ತಾರೆ ವಾರ ವಾರನೂ. ನಮ್ಮದು temple ಇದೆ, ಹಂಗಾಗಿ ನಾವು ವಾರ ವಾರ ಬರೋಕ್ಕಾಗ್ತಾಯಿಲ್ಲ. ನಾವು ಏನಾದರೂ ಪೂಜೆ ವಿಶೇಷ ಇದ್ದಾಗ ನಾವು ಬರ್ತೀರಿ. ಒಳ್ಳೇದಾಗಿದೆ ಎಲ್ಲರಿಗೂ, ಇಲ್ಲಿ ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದಾಗಿದೆ. ನಾವು ಲೋನ್ ಬಗ್ಗೆ ಅಂದ್ಕೊಂಡಿದ್ವಿ, ಅದಾಗಿದೆ. ಮತ್ತು ಇನ್ನೊಂದು ಏನೋ ಅಂದ್ಕೊಂಡಿದ್ದೆ, ಅದೂ ಆಯಿತು ಸರ್ ನಮಗೆ. ಇಲ್ಲ, ನಾನು ಅದೇ ಹೇಳ್ತೀನಲ್ಲ, ನಮ್ಮದು temple ಇದೆ, ಹಂಗಾಗಿ ವಾರ ವಾರ ಬರೋಕ್ಕಾಗ್ತಾಯಿಲ್ಲ. ಏನಾದರೂ ವಿಶೇಷ ಪೂಜೆ ಅಂತ ಇದ್ದಾಗ ಸ್ವಾಮಿಯವ್ರು ನನಗೆ ಫೋನ್ ಮಾಡ್ತಾರೆ, ಅವ್ರು ನಮ್ಗೆ ಪರಿಚಯ ಜಾಸ್ತಿ. ಹಾಗಾಗಿ ಆ ವಿಶೇಷ ಟೈಮಲ್ಲಿ ಬರ್ತೀರಿ. ತುಂಬ ಚೆನ್ನಾಗಿ ಪೂಜೆ ನಡೀತೈತೆ. ಮತ್ತು ಅವರು ಅಷ್ಟೇ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ ದೇವಸ್ಥಾನನ. ಏನೇ ಒಂದು ಆಗಿರ್ಬೋದು ಕಾರ್ಯಕ್ರಮ ಇಲ್ಲಿ ನಡೆಯೋದು ಪ್ರತಿಯೊಂದು ತುಂಬ ಚೆನ್ನಾಗಿ ಮಾಡ್ತಾರೆ ಸ್ವಾಮೀಜಿಗಳು.
ಮತ್ತು ನಮ್ಮ ಫ್ರೆಂಡೂ ಅವಾಗವಾಗ ಬರ್ತಾ ಇರ್ತಾರೆ. ಅವ್ರ ಕಡೆಯಿಂದ ಅವ್ರು ಬಂದಾಗ ನಾನು ಜೊತೆಯಲ್ಲಿ ಬರ್ತೀನಿ.
ಅನ್ನಪೂರ್ಣೇಶ್ವರಿ ನೀನು ವಾತ್ಸಲ್ಯದ ಮಂಜರಿ.
ನಮಸ್ತೆ, ನಾನು ಹೊಸಕೋಟೆಯಿಂದ ಬರ್ತಿದ್ದೀನಿ. ನಾನು ವೃತ್ತಿಯಲ್ಲಿ ವಕೀಲ ವೃತ್ತಿಯನ್ನು ಮಾಡ್ತಾಯಿದ್ದೀನಿ. ಹಾಗಿರ್ಬೇಕಾದ್ರೆ ನನಗೆ ಇಲ್ಲಿ ನಮ್ಮ ಕ್ಲೈಂಟಾಗೇ ಬಂದರು ಇವರು ಪೂಜಾರಿ ಅವರು, ಶ್ರೀ ಶ್ರೀಕಂಠಾಚಾರ್ಯವರು ಬಂದು ನಮ್ಮ ದೇವಸ್ಥಾನ ಇದೆ ಬಂದು ಹೋಗಿ ಮೇಡಮ್ ಅಂದರು. ನಾ ಬಂದಿದ್ದೆ ಇಲ್ಲಿ. ಇನ್ನೂ ನಾನು ಬೇರೆ ಗುರು ಗುರೂಜಿಗಳೆಲ್ಲ ಇದ್ದಾರೆ, ಅವ್ರನ್ನೂ ಕರ್ಕೊಂಬಂದಿದ್ದೆ. ಇಲ್ಲಿ ದೇವರು ನಾವು ಏನು ಅನ್ಕೊತೀವೋ ಅದು ಆಗುತ್ತೆ. ನಾನು ನನ್ನ ಮಕ್ಕಳ ಬಗ್ಗೆ ವಿದ್ಯೆ ವಿದ್ಯೆ ಬಗ್ಗೆ ಒಂದು ಸ್ವಲ್ಪ ಬಂದು ಕೇಳ್ಕೊಂಡಿದ್ದೆ, ಅದೆಲ್ಲ ಆಗಿದೆ ನನಗೆ. ಇನ್ನು ನಂದು ಹರಕೆ ಇದೆ, ನಾನೇ ತೀರಿಸ್ಬೇಕು. ಆಯಮ್ಮ ನನಗೆ ಕೇಳ್ಕೊಂಡಿದ್ದು ಕೊಟ್ಬಿಟ್ಟಿದ್ದಾರೆ, ನಾನೇ ಇನ್ನೂ ತೀರಿಸ್ಬೇಕು. ಇವತ್ತು ದೇವ್ರ ಹತ್ರ ವಿಶೇಷ ಪೂಜೆ ಇದೆ ಬನ್ನಿ ಅಂದರು. ನವರಾತ್ರಿಲೆಲ್ಲ ತುಂಬ ಚೆನ್ನಾಗಿ ಹೋಮ ಎಲ್ಲ ಮಾಡಿಸಿದ್ದಾರೆ, ಅವಾಗೆಲ್ಲ ಬಂದು ಹೋಗಿದ್ದೀವಿ. ಬನ್ನಿ, ಎಲ್ಲರಿಗೂ ಬಂದರೆ ಅನುಕೂಲ ಆಗುತ್ತೆ. ಇಲ್ಲಿ ಶಕ್ತಿ ಅಂತೂ ಇದೆ ದೇವ್ರದ್ದು, ಎಲ್ಲರಿಗೂ ಅನುಕೂಲ ಆಗ್ತಿದೆ, ನಮಗೂ ಆಗಿದೆ.
ಅನ್ನಪೂರ್ಣೇಶ್ವರಿ ನೀನು ವಾತ್ಸಲ್ಯದ ಮಂಜರಿ.
ನಮಸ್ಕಾರ, ನಾನು ವೀರಣ್ಣ ವಕ್ರಣೆ ಅಂದೆ. ಬಂಗಾರಪೇಟೆಯಿಂದ ನಾವು ಪ್ರತಿ ಶುಕ್ರವಾರ ಶ್ರೀ ಅನ್ನಪೂರ್ಣೇಶ್ವರಿ ಅತ್ತಿವಟ್ಟೆ ದೇವಸ್ಥಾನಕ್ಕೆ ಫ್ಯಾಮಿಲಿ ಸಮೇತ ಬರ್ತಾ ಇದ್ದೇನೆ. ಇಲ್ಲಿ ನಾವು ಬರೋದು ಹೆಂಗೆ ಅಂತೇಳಿ ಯೂಟ್ಯೂಬಲ್ಲಿ ನೋಡಿದಾಗ ಗೊತ್ತಾಗಿತ್ತು ನಮಗೆ. ಇಲ್ಲಿ ಸ್ವಾಮಿಗಳು ಹೇಳಿದ್ರು ನಮಗೆ ಒಂಬತ್ತು ವಾರ ಬರಬೇಕಂತ ಹೇಳಿದರು. ಒಂಬತ್ತು ವಾರ ಅಲ್ಲ, ಕಂಟಿನ್ಯೂ ನಾವು ಬರ್ತಾನೆ ಇವಾಗ ಮೂವತ್ತನೇ ವಾರ ಬಂದಿದ್ದೀವಿ ಇಲ್ಲಿಗೆ. ಇಲ್ಲಿ ಬರೋದ್ರಿಂದ ಅಮ್ಮನವರ ಆಶೀರ್ವಾದ, ಅವರ ಕೃಪೆ ನಮಗೆಲ್ಲ ಒಳ್ಳೆಯದಾಗಿದೆ. ಇಲ್ಲಿ ನಂಬಿಕೆ ಇರಬೇಕು, ಎಲ್ಲ ಭಕ್ತಾದಿಗಳು ಬರ್ತಾರೆ. ಇಲ್ಲಿ ಎಲ್ಲ ಅನುಕೂಲ ಇದೆ ದೇವಸ್ಥಾನದಲ್ಲಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ. ನಂಬಿಬಿಟ್ಟು ಬರಬೇಕು. ಏನು ಆಸೆಗಳಿರ್ತವೆ ಈಡೇರ್ತವೆ. ಅದು ಒಂದೇ ವಾರಕ್ಕೆ ಈಡೇರ್ಬೋದು, ಎರಡು ವಾರಕ್ಕೆ ಈಡೇರ್ಬೋದು, ಒಂಬತ್ತು ಆಗ್ಬೋದು, ಕಂಟಿನ್ಯೂ ಆಗ್ಬೋದು. ನಂಬಿಕೆ ಇಟ್ಟು ದೇವಸ್ಥಾನಕ್ಕೆ ಇಲ್ಲಿ ಬರಬೇಕು. ಇದು ಸಮಾಚಾರ ಸ್ವಾಮಿ. ನಮಸ್ಕಾರ. ಆಗಿದೆ, ಮಗಳ ವಿಷಯದಲ್ಲಿ ಏನೋ ಬೇಡ್ಕೊಂಡಿದ್ವಿ, ಆಗಿದೆ, ಒಳ್ಳೆಯದಾಗಿದೆ, ಆಗ್ತಾನೆ ಇದೆ ಸ್ವಾಮಿ. ಇಲ್ಲ, ಏನಂದರೆ ಜಾಬ್ ಪ್ರಾಬ್ಲಮ್ ಇತ್ತು, ಅದಕ್ಕೆ ಜಾಬ್ ಆಗಿದೆ. ಒಳ್ಳೆ ಕಂಪ್ನಿಗೆ ಜಂಪ್ ಆಗಿದ್ದಾಳೆ, ಒಳ್ಳೆ ಪ್ಯಾಕೇಜ್ ಸಿಕ್ಕಿದೆ, ಆರಾಮಿದ್ದಾರೆ. ಹ್ಞೂ.
ಅನ್ನಪೂರ್ಣೇಶ್ವರಿ ನೀನು ವಾತ್ಸಲ್ಯದ ಮಂಜರಿ.
ನಮಸ್ತೆ, ನನ್ನ ಹೆಸರು ಆಶಾ, ಬೆಂಗಳೂರಿಂದ ಬರ್ತಿದ್ದೀನಿ. ಐದು ವಾರದಿಂದ ಬೆಲ್ಲದ ದೀಪ ಹಚ್ತಾ ಇದ್ದೀನಿ, ಎಲ್ಲ ಒಳ್ಳೇದಾಗ್ತಾ ಇದೆ. ನೀವು ಕೂಡ ನಂಬಿ ಬನ್ನಿ, ಎಲ್ಲ ಒಳ್ಳೇದಾಗತ್ತೆ. Thank you.
ನಮಸ್ಕಾರ, ನನ್ನ ಹೆಸರು ರಾಮನಾಥ್ ಅಂತ. ಬೆಂಗಳೂರು ರಾಜಾಜಿನಗರದಿಂದ ಬರ್ತಾಯಿದ್ದೀನಿ. ಸುಮಾರು ಸಿಕ್ಸ್ ಟು ಏಯ್ಟ್ ಮಂತ್ಸಿಂದ ಇಲ್ಲಿ ವಿಸಿಟ್ ಮಾಡ್ತಾಯಿದ್ದೀನಿ. ಟ್ಯೂಸ್ಡೇಸು, ಫ್ರೈಡೇಸು, ಸಂಡೇ ರಾಹುಕಾಲದಲ್ಲಿ ಬೆಲ್ಲದ ದೀಪ ಅಂಟಿಸ್ಬೇಕು. ನಂಬಿಕೆ ಇಟ್ಕೊಂಡು ಮಾಡಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ಇಲ್ಲಿ ಕಾಯಿ ಕಟ್ಟೋದು, ಬೇರೆ ಬೇರೆ ಥರ ಹೋಮ ಹವನಗಳೆಲ್ಲ ನಡೆಯುತ್ತೆ.
ತುಂಬ ಭಕ್ತಿ ಇರುವಂಥ ದೇವಸ್ಥಾನ, ಭಕ್ತಿ ಶಕ್ತಿ ಎಲ್ಲ ಇದೆ. ಭಕ್ತಿಯಿಂದ ಬನ್ನಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು. ಸರ್, ನೈಂಟಿ ಫೈವ್ ಪರ್ಸೆಂಟ್ ಕೆಲಸ ನಡೀತಾ ಇದೆ ಸರ್. ಮುನ್ ಮುಂಚೆ ಏನೂ ಕೆಲಸ ಆಗ್ತಾ ಇರಲಿಲ್ಲ, ಇವಾಗ ಆಲ್ಮೋಸ್ಟ್ ಆಗೋದ್ರಲ್ಲಿದೆ. ಸೊ ನಾವು ನಂಬಿಕೆ ಇಟ್ಕೊಂಡು ಮಾಡ್ತಾಯಿದ್ದೀವಿ, ನಂಬಿಕೆ ಇದೆ ಖಂಡಿತ ಆಗೇ ಆಗತ್ತೆ ಅಂತ. ಅಂದರೆ ನಮ್ಮ ಕಣ್ಮುಂದೆ ತುಂಬ ಜನಕ್ಕೆ ಕೆಲಸ ಆಗಿರೋದು ನೋಡಿದ್ದೀವಿ, ಹಾಗಾಗಿ ಇಲ್ಲಿ ಬ ನಂಬಿಕೆ ಇಟ್ಕೊಂಡು ಬರ್ತಾಯಿದ್ದೀವಿ ಸರ್. ತುಂಬ ನೆಮ್ಮದಿ ಇರುತ್ತೆ ಇಲ್ಲಿ ಬಂದರೆ, ನೆಮ್ಮದಿ ಶಾಂತಿ ಎಲ್ಲ ಸಿಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
Annapoorneshwari ನೀನು ವಾತ್ಸಲ್ಯದ ಮಂಜರಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಅನ್ನಪೂರ್ಣೇಶ್ವರಿ ತಾಯಿಯ ಶಕ್ತಿ ಮತ್ತು ಮಹಿಮೆಯ ಬಗ್ಗೆ ತಿಳಿದು ನೀವು ಕೂಡ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಅನ್ನಪೂರ್ಣೇಶ್ವರಿ ತಾಯಿಯ ಆಶೀರ್ವಾದ ಹಾಗೂ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು tv kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.